ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ English ಭಾಷೆಯ ಒಂದು ಪಠ್ಯಕ್ರಮ ಹೇಗಿರುತ್ತೆ, ಹೇಗಿದೆ, ಏನೇನೆಲ್ಲ ಓದ್ಕೊಳ್ಬೇಕು, ಏನೆಲ್ಲ syllabus ಇರುತ್ತೆ, ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸಬ್ಜೆಕ್ಟ್ ಬಂದು English ಸಬ್ಜೆಕ್ಟು. ಇದು TET ಆಗಿರ್ಬೋದು, HSTR, GPSTR, PSTR ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಮೇಯ್ನಾಗಿ TET ಪರೀಕ್ಷೆಗೆ 30 ಮಾರ್ಕ್ಸ್ ಏನಿರುತ್ತೆ, English ಸಬ್ಜೆಕ್ಟ್ ಅಂತ ಬಂದಾಗ ನಮಗೆ 30 ಮಾರ್ಕ್ಸ್ ಏನಿರುತ್ತಲ್ಲ, ಸೊ ಅದಕ್ಕೆ ವ್ಯಾಕರಣ ಭಾಗಗಳನ್ನು, ಇದು ಏನು ಗ್ರಾಮರ್ ಪಾರ್ಟನ್ನು ನಾವು ಏನೇನೆಲ್ಲ ಓದ್ಕೋಬೇಕು ಅನ್ನೋದನ್ನ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ನೋಡಿ ಇಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತ ಇದೆ. ಸೊ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತಂದ್ರೆ ಏನು, ನಾವು ಕನ್ನಡದಲ್ಲಿ ಏನು ನಾಮಪದ, ಸರ್ವನಾಮಪದ ಅಂತ ಏನು ಹೇಳ್ತೀವಲ್ಲ, ಸೊ ಆ ರೀತಿ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತ ಹೇಳಿದ್ರೆ ಭಾಷೆಯ ಭಾಗಗಳು. Parts of speech are categories that words fall into based on their functions in a sentence. So ಮೊದಲನೇದಾಗಿ ನಾವಿಲ್ಲಿ ನಾಮಪದ ಅಂತ ಹೇಳಿದ್ರೆ ನೌನ್ ಅಂತ ಏನು ಹೇಳ್ತೀವಿ, ನೌನ್ ಆಗಿರ್ಬೋದು, ಪ್ರೊನೌನ್ ಆಗಿರ್ಬೋದು, ಹಾಗೆಯೇ ವರ್ಬ್ ಅಂದರೆ ಕ್ರಿಯಾಪದ ಆಗಿರ್ಬೋದು, ಅಡ್ಜೆಕ್ಟಿವ್ ವಿಶೇಷಣ ಆಗಿರ್ಬೋದು, ಅಡ್ವರ್ಬ್ ಆಗಿರ್ಬೋದು, ಪ್ರಿಪೊಸಿಷನ್ ಆಗಿರ್ಬೋದು, ಕಂಜಂಕ್ಷನ್ ಆಗಿರ್ಬೋದು, ಇಂಟರ್ಜಂಕ್ಷನ್. ಸೊ ಈ ರೀತಿ 8 ಪಾರ್ಟ್ಸ್ ಆಫ್ ಸ್ಪೀಚ್ಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಅದ್ರ ಬಗ್ಗೆ ನಾವು ಓದ್ಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ಟೆನ್ಸ್ ಫಾರ್ಮ್ಸ್ ಅಂತ ಇದೆ. ಟೆನ್ಸ್ ಅಂತ ಹೇಳಿದ್ರೆ ಕಾಲಗಳು. ಕನ್ನಡದಲ್ಲಿ ನಾವು ಭೂತಕಾಲ, ವರ್ತಮಾನ ಕಾಲ, ಹಾಗೆಯೇ ಭವಿಷ್ಯತ್ ಕಾಲ ಅಂತ ಏನು ಹೇಳ್ತೀವಲ್ಲ, ಸೊ ಅದು ಪ್ರೆಸೆಂಟ್ ಟೆನ್ಸ್ ಆಗಿರ್ಬೋದು, ಪಾಸ್ಟ್ ಟೆನ್ಸ್ ಆಗಿರ್ಬೋದು, ಹಾಗೆಯೇ ಫ್ಯೂಚರ್ ಟೆನ್ಸ್. ಸೊ ಇದರಲ್ಲಿ ಕೂಡ ಏನು ಪಾಸ್ಟ್ ಟೆನ್ಸಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ ಸಿಂಪಲ್ ಪಾಸ್ಟ್, ಪಾಸ್ಟ್ ಕಂಟಿನ್ಯೂಸ್ ಬರುತ್ತೆ, ಪಾಸ್ಟ್ ಪರ್ಫೆಕ್ಟ್ ಬರುತ್ತೆ, ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಬರುತ್ತೆ. ಸೊ ಇದೆಲ್ಲವನ್ನು ಕೂಡ ನಾವು ತಿಳ್ಕೊಬೇಕಾಗುತ್ತೆ ಇದ್ರ ಬಗ್ಗೆ. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ವರ್ಬ್ಸ್ ಅಂತ ಇದೆ. ವರ್ಬ್ಸ್ ಅಂತ ಹೇಳಿದ್ರೆ ಏನು? A verb is a word that shows action, state or occurrence. ಆಯಿತಾ? ಅಂದರೆ ಕ್ರಿಯಾಪದ ಅಂತ ಹೇಳಿ. ಕ್ರಿಯಾಪದ ಅಂತಕ್ಕಂಥದ್ದು ವ್ಯಕ್ತಿ ಅಥವಾ ವಸ್ತು ಏನು ಮಾಡ್ತಾ ಇದೆ, ಹೇಗಿದೆ ಅಥವಾ ಏನನ್ನು ಅನುಭವಿಸ್ತಾ ಇದೆ ಅನ್ನೋದನ್ನು ತೋರಿಸ್ತಾ ಇರೋವಂಥದ್ದು, ತೋರಿಸೋದು. ಸೊ ಅದನ್ನು ನಾವೇನಂತ ಹೇಳಿ ಕರಿತೀವಿ? ಕ್ರಿಯಾಪದ ಅಥವಾ ವರ್ಬ್ ಅಂತ ಹೇಳಿ ಕರಿತೀವಿ. ಸೊ ಅದರಲ್ಲಿ ಕೂಡ ಬೇರೆ ಬೇರೆ ಟೈಪ್ಸ್ ಇದಾವೆ. ಆ್ಯಕ್ಷನ್ ವರ್ಡ್ಸ್ ಆಗಿರ್ಬೋದು, ಲಿಂಕಿಂಗ್ ವರ್ಬ್ಸ್ ಆಗಿರ್ಬೋದು, ಹೆಲ್ಪಿಂಗ್ ವರ್ಬ್ಸ್ ಆಗಿರ್ಬೋದು. ಸೊ ಈ ರೀತಿ. ಸೊ ಇದರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟು ಆರ್ಟಿಕಲ್ ಅಂತ ಇದೆ. ಸೊ ಆರ್ಟಿಕಲ್ ಅಂತಂದ್ರೇನು? Articles are word used before nouns to show whether the noun is specific or general ಅಂತ. ಆರ್ಟಿಕಲ್ ಅಂತ ಬಂದಾಗ ಎ ಆಗಿರ್ಬೋದು, ಆ್ಯನ್ ಆಗಿರ್ಬೋದು, ದ, ಇದೆಲ್ಲವನ್ನು ಕೂಡ ನಾವು ಆರ್ಟಿಕಲ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಟೈಪ್ಸ್ ಆಫ್ ಆರ್ಟಿಕಲ್ಸ್, ಆರ್ಟಿಕಲ್ಸಲ್ಲಿ ಕೂಡ ವಿಧಗಳಿದ್ದಾವೆ. ಏನೇನು? ಇಂಡೆಫಿನೆಟ್ ಆರ್ಟಿಕಲ್ಸ್ ಆಗಿರ್ಬೋದು, ಡೆಫಿನೆಟ್ ಆರ್ಟಿಕಲ್ಸ್ ಆಗಿರ್ಬೋದು. ಸೊ ಇದೆಲ್ಲವೂ ಕೂಡ ಏನು Types of articles. And next ನೋಡಿ ಇಲ್ಲಿ active voice and passive voice ಅಂತ ಇದೆ. ಆಕ್ಟಿವ್ ವಾಯ್ಸ್ ಅಂತ ಹೇಳಿದ್ರೆ ಸಕ್ರಿಯ ವಾಕ್ಯ ಅಂತ ಹೇಳಿ ಕರಿತೀವಿ, ಪ್ಯಾಸಿವ್ ವಾಯ್ಸ್ ಅಂತ ಹೇಳಿದ್ರೆ ನಿಷ್ಕ್ರಿಯ ವಾಕ್ಯ ಅಂತ ಹೇಳಿ ಕರಿತೀವಿ. ಸೊ ಅದ್ರ ಬಗ್ಗೆನೂ ಕೂಡ ನಾವು ಓದ್ಕೊಳ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿ ಕ್ವೆಶನ್ ಟ್ಯಾಗ್ಸ್ ಅಂತ ಇದೆ. ಸೊ ಕ್ವೆಶನ್ ಟ್ಯಾಗ್ ಅಂತ ಹೇಳಿದ್ರೆ ಒಂದು ಸೆಂಟೆನ್ಸ್ ಇರುತ್ತೆ. For example, she is a teacher. So ಅದಕ್ಕೆ ನಾವು ಯಾವ ರೀತಿ ಕ್ವೆಶನ್ ಟ್ಯಾಗ್ನ ಹಾಕ್ಬೋದು? ನೆಗೆಟಿವ್ ಆಗಿ ಹಾಕ್ಬೋದಾ, ಪಾಸಿಟಿವ್ ಆಗಿ ಹಾಕ್ಬೋದು? ಸೊ ನೆಗೆಟಿವ್ ಟ್ಯಾಗ್ ಅಂತಲೂ ಇರುತ್ತೆ, ಪಾಸಿಟಿವ್ ಟ್ಯಾಗ್ ಅಂತಲೂ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ she is a teacher ಅಂದರೆ ಇಸಂಟ್ she, ಅವಳು ಶಿಕ್ಷಕಿ ಅಲ್ಲವೇ ಅಂತ ನಾವು ಬಳಸ್ತೀವಿ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂತಂದರೆ you like coffee ಅಂತ ಕೇಳಿದಾಗ don't you ಅನ್ನೋದನ್ನು ನಾವು ಬಳಸಬೇಕಾಗುತ್ತೆ. ಅದು ನೆಗೆಟಿವ್ ಟ್ಯಾಗ್ ಆಗುತ್ತೆ. So you like coffee, don't you ಅಂತ ಕೇಳ್ತೀವಲ್ಲ. ಸೊ ಇನ್ನೊಂದು ಎಕ್ಸಾಂಪಲ್ ಅಂದರೆ he doesn't eat meat ಅಂತ ಇದೆ. ಸೊ ಅದಕ್ಕೆ ಯಾವ ರೀತಿ, ಸೊ ಅಲ್ಲಿ ಡಸಂಟ್ ಅಂತ ಬಂದಿರೋದನ್ನ ಡಸ್ he ಅಂತ ನಾವು ಹಾಕ್ಬೇಕಾಗುತ್ತೆ. So positive tag. So ಈ ರೀತಿ ಕ್ವೆಶನ್ ಟ್ಯಾಗ್ಸ್ಗಳನ್ನ ನಾವು ಓದ್ಕೊಳ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ಫ್ರೇಮಿಂಗ್ ಕ್ವೆಶನ್ಸ್ ಅಂತ ಇದೆ. ಸೊ ಪ್ರಶ್ನೆಗಳನ್ನು ರೂಪಿಸೋದು. Framing question means forming a sentence that ask for information and confirmation or clarification. ಪ್ರಶ್ನೆಗಳು ನಮಗೆ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಎಸ್ ನೋ ಕ್ವೆಶನ್ಸ್ ಆಗಿರ್ಬೋದು, ಆ್ಯಂಡ್ WH questions ಆಗಿರ್ಬೋದು, ಆ್ಯಂಡ್ ಚಾಯ್ಸ್ ಕ್ವೆಶನ್ಸ್ ಆಗಿರ್ಬೋದು. ಚಾಯ್ಸ್ ಕ್ವೆಶನ್ಸ್ ಅಂತಂದರೆ do you want tea or coffee, ನಿನಗೆ ಚಹಾ ಬೇಕಾ ಅಥವಾ ಕಾಫಿ ಬೇಕಾ, ಅದ್ರಲ್ಲಿ ಏನು ಬರುತ್ತೆ, ಚಾಯ್ಸ್ ಬರುತ್ತೆ. ಸೊ ಹಾಗೆ ಅದಾದಮೇಲೆ ಟ್ಯಾಗ್ ಕ್ವೆಶನ್ಸ್ ಆಗಿರ್ಬೋದು. ಟ್ಯಾಗ್ ಕ್ವೆಶನ್ಸ್ ಅಂತಂದರೆ ನಾನು ಆಗಲೇ ಹೇಳ್ದಂಗೆ question tag, she is a doctor, isn't she, ಆ ಥರ ಹೇಳ್ತೀವಲ್ವ, ಅದ್ರ ಬಗ್ಗೆ ನಾವು ಓದ್ಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ಸ್ ಅಂತ ಬಂದಾಗ introducing oneself and others ಅಂತ ಬರುತ್ತೆ. ಅಂದರೆ ತಮ್ಮನ್ನು ತಾವು ಬೇರೆಯವರಿಗೆ ಪರಿಚಯ ಮಾಡ್ಕೊಳ್ಳೋದು ಹೇಗೆ, hello, I am Priya, this is my friend Rahul. So ಆ ರೀತಿಯಾಗಿ ನಾವು ಪರಿಚಯ ಮಾಡ್ಕೊಳ್ಳೋದು, ಆಯಿತಾ. And next second one, seeking and giving information, ಮಾಹಿತಿಯನ್ನು ಕೇಳೋದು ಮತ್ತು ನೀಡೋದು. Can you tell me your name, ನಾವು ಮಾಹಿತಿಯನ್ನು ಕೇಳ್ತಾ ಇದ್ದೀವಿ ಮತ್ತು ಪಡ್ಕೊಳ್ತಾ ಇದ್ದೀವಿ. My name is Anjali ಅಂತ ನಿಮ್ಮ ಆಪೋಸಿಟ್ ಇರೋರು ಹೇಳ್ತಾರೆ. ಸೊ ಈ ರೀತಿ ಸೀಕಿಂಗ್ ಆ್ಯಂಡ್ ಗಿವಿಂಗ್ ಇನ್ಫಾರ್ಮೇಷನ್ ಅಂತ ಬಂದಾಗ ಈ ರೀತಿಯಂತಹ ಕ್ವೆಶನ್ಸ್ಗಳನ್ನ ನಾವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಏನಿದೆ ನೋಡಿ ಇಲ್ಲಿ, asking for and giving directions, ದಿಕ್ಕುಗಳನ್ನು ಕೇಳೋದು ಮತ್ತು ನೀಡುವುದು ಅಂತ. ಹೇಗೆ, for example, how do I get to the railway station ಅಂತ ಇದೆ. ನಾನು ರೈಲ್ವೆ ನಿಲ್ದಾಣಕ್ಕೆ ಹೇಗೆ ಹೋಗಬೇಕು ಅಂತ ನೀವೇನು ಹೇಳ್ತೀರಾ, go straight and take a left, ನೇರ ಹೋಗಿ ಎಡಕ್ಕೆ ತಿರುಗಿ. ಸೊ ಈ ರೀತಿ ನೀವು ಇನ್ಸ್ಟ್ರಕ್ಷನ್ಸ್ನ ಕೊಡ್ತೀರಲ್ಲ, ಸೊ ಇದ್ರ ಬಗ್ಗೆನೂ ಕೂಡ ಏನಿರುತ್ತೆ, ಕ್ವೆಶನ್ಸ್ಗಳನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಗಿವಿಂಗ್ ಇನ್ಸ್ಟ್ರಕ್ಷನ್ಸ್ ಅಂತ ಇದೆ, ಸೂಚನೆಗಳನ್ನು ನೀಡುವಂಥದ್ದು. ಯಾವ ರೀತಿ ಸೂಚನೆಗಳನ್ನ ನೀಡ್ತೀರಾ? Please fill out this form, ದಯವಿಟ್ಟು ಈ ಫಾರ್ಮನ್ನು ಫಿಲ್ ಮಾಡಿ ಅಂತ ಹೇಳ್ತೀರಾ. ಆಮೇಲೆ ಹೊರಡುವ ಮೊದಲು ದೀಪಗಳನ್ನ ಆಫ್ ಮಾಡಿ, ನೀವು ಏನು ಮಾಡ್ತಿದ್ರೆ ಇನ್ಸ್ಟ್ರಕ್ಷನ್ಸ್ನ ಕೊಡ್ತಾ ಇದ್ದೀರಾ, turn off the lights before leaving ಅಂತ. ಸೊ ಈ ರೀತಿ ಗಿವಿಂಗ್ ಇನ್ಸ್ಟ್ರಕ್ಷನ್ಸ್, ಸೂಚನೆಗಳನ್ನ ಕೊಡ್ತಕ್ಕಂತಹ ಪ್ರಶ್ನೆಗಳನ್ನ ಕೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಏನಿದೆ ಇಲ್ಲಿ, ಮೇಕಿಂಗ್ ಅ ರಿಕ್ವೆಸ್ಟ್, ವಿನಂತಿಯನ್ನು ಮಾಡ್ಕೊಳ್ಳೋದಾಗಿರ್ಬೋದು. And giving suggestions and advice, ಸಲಹೆ ಮತ್ತು ಸೂಚನೆಯನ್ನು ಕೊಡೋದು. ಯಾವ ರೀತಿ ಕೊಡ್ತೀರಾ? ನೀವು ಸ್ವಲ್ಪ ವಿಶ್ರಾಂತಿ ತಗೊಳ್ಬೇಕು, ಏನು ಮಾಡ್ತಿದ್ದೀರಾ ನೀವು? ಸಲಹೆ ಕೊಡ್ತಾ ಇದ್ದೀರಾ. You should take some rest. And why don't you try yoga? ನೀವು ಯಾಕೆ ಯೋಗ ಪ್ರಯತ್ನಿಸಬಾರ್ದು, ಯೋಗ ಮಾಡೋದಕ್ಕೆ ಟ್ರೈ ಮಾಡಬಾರ್ದು? ಸೊ ಇದೆಲ್ಲವೂ ಕೂಡ ಏನು ಸಲಹೆ ಮತ್ತು ಸೂಚನೆಗಳಾಗುತ್ತೆ. ಇದೆಲ್ಲವೂ ಏನರಲ್ಲಿ ಬರುತ್ತೆ? ಲ್ಯಾಂಗ್ವೇಜ್ ಫಂಕ್ಷನ್ಸಲ್ಲಿ ಬರೋದು. ಸೊ ಇದೆಲ್ಲವೂ ಕೂಡ ನಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ವೊಕ್ಯಾಬುಲರಿ ಅಂತ ಬರುತ್ತೆ. ಸೊ ವೊಕ್ಯಾಬುಲರಿ ಅಂತ ಬಂದಿದ ತಕ್ಷಣ ಸಿನಾನಿಮ್ಸ್ ಅಂತ ಇದೆ. ಸಿನಾನಿಮ್ಸ್ ಅಂತ ಹೇಳಿದ್ರೆ ನಾವು ಕನ್ನಡದಲ್ಲಿ ಏನು ಹೇಳ್ತೀವಿ? ಸಮಾನಾರ್ಥಕ ಪದ ಅಂತ ಹೇಳಿ ಕರಿತೀವಲ್ಲ. ಸೊ ಒಂದು ಪದಕ್ಕೆ ಸೇಮ್ ಅರ್ಥ ಕೊಡ್ತಕ್ಕಂತಹ ಬೇರೆ ಪದ. ಫಾರ್ ಎಕ್ಸಾಂಪಲ್ ಇವಾಗ ಹ್ಯಾಪಿ ಅಂತ ಒಂದು ಪದ ಇದೆ, ಅದಕ್ಕೆ ನಾವು ಬೇರೆ ಬೇರೆ ಅರ್ಥ ಏನು ಕೊಡ್ಬೋದು? ಜಾಯ್ಫುಲ್ ಆಗಿರ್ಬೋದು, ಚೀರ್ಫುಲ್ ಆಗಿರ್ಬೋದು, ಗ್ಲ್ಯಾಡ್ ಆಗಿರ್ಬೋದು. ಸೊ ಇದು ಕನ್ನಡದಲ್ಲಿ ಸಂತೋಷ ಅಂತ ಹೇಳ್ತೀವಿ, ಖುಷಿ, ಸಂತೋಷ, ಆನಂದ, ಇದೆಲ್ಲವೂ ಕೂಡ. ಆ್ಯಂಡ್ ಇನ್ನೊಂದು ಎಕ್ಸಾಂಪಲ್ ಕೊಡಬೇಕಂದ್ರೆ ಫಾಸ್ಟ್. ಫಾಸ್ಟ್ ಅಂತಂದರೆ ಬಹಳ ವೇಗವಾಗಿ, ಅದಕ್ಕೆ ನೀವು ಬೇರೆ ಏನೇನು ಸಿನಾನಿಮ್ಸ್ ಹೇಳ್ತೀರಾ? ಕ್ವಿಕ್, ರ್ಯಾಪಿಡ್, ಸ್ಪೀಡಿ, ಈ ಥರ ಎಲ್ಲ ಹೇಳ್ತೀರಲ್ಲ. ಸೊ ಇದನ್ನು ನಾವೇನಂತ ಹೇಳಿ ಕರಿತೀವಿ? ಪರ್ಯಾಯ ಪದ ಅಥವಾ ಸಮಾನಾರ್ಥಕ ಪದ ಅಂತ ಹೇಳಿ ಕರೆಯುವಂಥದ್ದು. ಸೊ ಅದ್ರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ಆ್ಯಂಟೋನಿಮ್ಸ್ ಅಂತ ಇದೆ. ಸೊ ಆ್ಯಂಟೋನಿಮ್ಸ್ ಅಂತ ಹೇಳಿದ್ರೆ ಆಪೋಸಿಟ್ ವರ್ಡ್ಸ್, ಸೊ ವಿರುದ್ಧಾರ್ಥಕ ಪದಗಳು. ಹಾಟ್ ಅಂತಂದರೆ cold, big, small, fast, slow, happy, sad. So ಈ ರೀತಿ ಕನ್ನಡದಲ್ಲಿ ಕೂಡ ಇರುತ್ತೆ, ಬಿಸಿ, ತಂಪು, ದೊಡ್ಡದು, ಚಿಕ್ಕದು, ವೇಗ, ನಿಧಾನ, ಇದು ಆಪೋಸಿಟ್ ವರ್ಡ್ಸು ಮತ್ತು ಮೀನಿಂಗ್ಸು. ಆ್ಯಂಡ್ ನೆಕ್ಸ್ಟು ನೋಡಿ ಇಲ್ಲಿ ಪ್ರಿಫಿಕ್ಸು ಸಫಿಕ್ಸ್ ಅಂತ ಇದೆ. ಸೊ ಪ್ರಿಫಿಕ್ಸು ಸಫಿಕ್ಸು ಬಗ್ಗೆ ಅಂದರೆ ಪ್ರಿಫಿಕ್ಸ್ ಅಂತ ಹೇಳಿದ್ರೆ ಮುಂಚೆನೇ ಆ್ಯಡ್ ಮಾಡೋದು, ಆಯಿತಾ. ಅಂದರೆ ಈಗ ಹ್ಯಾಪಿ ಇರುತ್ತೆ, ಹ್ಯಾಪಿ ಮುಂಚೆ ಏನು ಅನ್ಹ್ಯಾಪಿ, ಮತ್ತು ರೈಟ್, ರೀರೈಟ್, ಮತ್ತು agree, disagree, place, misplace. So ಇದೆಲ್ಲ ಏನಾಗುತ್ತೆ, ಈಗ ಅನ್ ಆಗಿರ್ಬೋದು, ರೀ ಆಗಿರ್ಬೋದು, ಪ್ರೀ ಆಗಿರ್ಬೋದು, ಡಿಸ್ಮಿಸ್, ಇದೆಲ್ಲವೂ ಕೂಡ ಏನು ಪ್ರಿಫಿಕ್ಸ್, ಒಂದು ಪದದ ಮುಂಚೆ ಸೇರಿಸೋ ಅಂಥದ್ದನ್ನು ನಾವೇನು ಹೇಳ್ತೀವಿ? ಪ್ರಿಫಿಕ್ಸ್ ಅಂತ ಹೇಳ್ತೀವಿ. ಆ್ಯಂಡ್ ಸಫಿಕ್ಸ್ ಅಂತ ಹೇಳಿದ್ರೆ ಪದದ ನಂತರ ಒಂದು ವರ್ಡ್ ಇರುತ್ತೆ, ಅದರ ನಂತರ ನೀವು ಆ್ಯಡ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್ ಜಾಯ್, ಆ ನಂತರ ನೀವೇನು ಮಾಡ್ತೀರಾ? Full, joyful, hope less, hopeless, and kindness, NESS ness, ಅದು ನೀವು ಆಮೇಲೆ ಒಂದು ವರ್ಡ್ನ ನಂತರ ನೀವು ಆ್ಯಡ್ ಮಾಡ್ತಿರಲ್ಲ, ಅದನ್ನು ಸಫಿಕ್ಸ್ ಅಂತ ಹೇಳಿ ಕರೀತಾರೆ. ಸೊ ಪ್ರಿಫಿಕ್ಸ್ ಆ್ಯಂಡ್ ಸಫಿಕ್ಸ್ ಬಗ್ಗೆ ತಿಳ್ಕೊಬೇಕಾಗುತ್ತೆ. ನೆಕ್ಸ್ಟು ಹೋಮೋಫೋನ್ಸ್ ಆಗಿರ್ಬೋದು. ಸೊ ಏನು ಹೋಮೋಫೋನ್ಸ್ ಅಂತ ಹೇಳಿದ್ರೆ, ಸೊ ಇಲ್ಲಿ ಹೋಮೋಫೋನ್ಸ್ ಅಂತ ಹೇಳಿದ್ರೆ ಏನು ಗೊತ್ತಾ? Homophones are words that sound the same but the different meaning and spelling. ಅಂದರೆ ನಾವು ಪ್ರೊನೌನ್ಸ್ ಮಾಡಬೇಕಾದ್ರೆ ಸೇಮ್ ಸೌಂಡ್ ಬರುತ್ತೆ ಆಯಿತಾ, ಬಟ್ ಮೀನಿಂಗ್ ಅದರ ಅರ್ಥ ಬೇರೆ ಇರುತ್ತೆ ಮತ್ತು ಸ್ಪೆಲ್ಲಿಂಗ್ ಕೂಡ ಬೇರೆ ಇರುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲಿ ನೋಡಿ, ಇಲ್ಲಿ TWO2 ಅಂತ ಹೇಳಿ ಬರಿತೀನಿ, ಅದರ ಅರ್ಥ ಏನು ಬರುತ್ತೆ? ಎರಡು ಅಂತ ಬರುತ್ತೆ. ಸೊ 2 ಆಯಿತಾ. ಇನ್ನೊಂದು ಬರಿತೀನಿ ನೋಡಿ, TOO 2 ಅಂತ ಇದೆ, ಅದು ಸಹ, ಕೂಡ ಅಂತ ಹೇಳ್ತೀವಲ್ವಾ, ಸೊ ಅದು. ಇನ್ನೊಂದು ಬರಿತೀನಿ ನೋಡಿ, TO2, ಇದೇನು ಕಡೆಗೆ ಅಂತ ಬಳಸ್ತೀವಲ್ವಾ, ಸೊ ಆ ಥರ. ಅದೇ ರೀತಿ ಬಹಳಷ್ಟು ಹೋಮೋಫೋನ್ಸ್ ಇದ್ದಾವೆ, ನಾನು ನಿಮಗೆ ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ.
ಏನು ರೈಟ್ ಆಗಿರ್ಬೋದು, RIGHT right ಅಂತ ಹೇಳಿದ್ರೆ ಕರೆಕ್ಟ್, ಸರಿಯಾದ ಅಂತ. ಮತ್ತು ಇನ್ನೊಂದು ರೈಟ್ ಇದೆ, WRITE right ಅಂತ ಹೇಳಿದ್ರೆ ಬರೆಯೋದು ಅಂತ. ಅದೇ ಥರ ಇನ್ನೊಂದು ಸನ್ ಮತ್ತು sun, so same pronunciation same ಬರುತ್ತೆ. SUN ಸನ್ ಅಂತಂದರೆ ಸೂರ್ಯ, SON ಸನ್ ಅಂತ ಹೇಳಿದ್ರೆ ಏನು ಮಗ. ಸೊ ಈ ರೀತಿ ಹೋಮೋಫೋನ್ಸ್ ಅಂತಂದರೆ ಒಂದೇ ಏನು ಪ್ರೊನೌನ್ಸ್ ಮಾಡಬೇಕಾದ್ರೆ ಒಂದೇ ಥರ ಸೌಂಡ್ ಕೇಳುತ್ತೆ, ಬಟ್ ಮೀನಿಂಗ್ ಬೇರೆ ಇರುತ್ತೆ, ಸ್ಪೆಲ್ಲಿಂಗ್ ಬೇರೆ ಇರುತ್ತೆ. ಇದನ್ನು ನಾವೇನಂತ ಹೇಳಿ ಕರಿತೀವಿ? ಹೋಮೋಫೋನ್ಸ್ ಅಂತ ಹೇಳಿ ಕರೆಯುವಂಥದ್ದು. ಅದೇ ರೀತಿ ನೋಡಿ ಇಲ್ಲಿ ಕೊಲೊಕೇಶನ್ಸ್ ಅಂತ ಇದೆ, ಒನ್ ವರ್ಡ್ ಫಾರ್ಮ್ಸ್ ಅಂತ ಇದೆ, ಆಮೇಲೆ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ಸ್ ಅಂತ ಇದೆ. ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ಸ್ ಅಂತಂದರೆ ಒಂದು ಪದದ ಬದಲಾವಣೆ. ಫಾರ್ ಎಕ್ಸಾಂಪಲ್ ಇವಾಗ using one word to express a phrase or idea ಅಂತ ಇದೆ. ಎಕ್ಸಾಂಪಲ್ ಹೇಳಬೇಕಂದ್ರೆ a person who writes books ಏನಂತ ಹೇಳ್ತಾರೆ ಅವರಿಗೆ? ಆಥರ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಲೇಖಕ ಅಂತ ಹೇಳ್ತಾರೆ. ಯಾರು ಪುಸ್ತಕವನ್ನು ಬರೀತಾರೋ ಅವರಿಗೆ ಲೇಖಕ ಅಂತ ಹೇಳಿ ಕರೀತಾರೆ, ಆಯ್ತಾ? ಅದೇ ರೀತಿ ಇನ್ನೊಂದು a person who cannot speak ಏನಂತ ಹೇಳಿ ಕರೀತಾರೆ? ಮ್ಯೂಟ್, ಮೂಕ ಅಂತ ಹೇಳಿ ಕರೀತಾರೆ. ಅದೇ ಥರ ಮತ್ತೊಂದು a person who travels on foot ಏನಂತ ಹೇಳಿ ಕರೀತಾರೆ? ಪೆಡೆಸ್ಟ್ರಿಯನ್, ಕಾಲ್ನಡಿಗೆಯ ಪ್ರಯಾಣಿಕ ಅಥವಾ ಪಾದಾಚಾರಿ ಅಂತ ಹೇಳಿ ಕರೀತಾರೆ. ಸೊ ಆ ರೀತಿ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂತ ಹೇಳಿದ್ರೆ ಒಂದು ಸೆಂಟೆನ್ಸ್ನ ಕೊಡ್ತಾರೆ ನಿಮಗೆ, ಆ ಸೆಂಟೆನ್ಸ್ಗೆ ತಕ್ಕ ಹಾಗೆ ನೀವೇನು ಮಾಡಬೇಕು, ಒಂದು ವರ್ಡನ್ನು ನೀವು ಕಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಇನ್ನೊಂದು ಚೆನ್ನಾಗಿದೆ ನೋಡಿ, ಇಲ್ಲಿ ಹೇಳ್ತೀನಿ. A place where animals are kept, ಏನು ಪ್ರಾಣಿ ಸಂಗ್ರಹಾಲಯ ಅಂತ ಹೇಳಿ ಕರಿತೀವಿ, ಝೂ ಅಂತ ಹೇಳಿ ಕರಿತೀವಿ. ಎಲ್ಲಿ ಆ್ಯನಿಮಲ್ಸ್ಗಳನ್ನು ನಾವು ಇಡ್ತೀವೋ ಅಲ್ಲಿ ಅದನ್ನು ನಾವು ಝೂ ಅಂತ ಹೇಳಿ ಕರಿತೀವಿ. ಸೊ ಅದೇ ರೀತಿ ಬಹಳಷ್ಟು ಏನು ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ಸ್ ಇದ್ದಾವೆ, ಅದೆಲ್ಲವನ್ನ ಕೂಡ ನಾವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಇಡಿಯಮ್ಸ್ ಆಗಿರ್ಬೋದು. ಏನು ಇಡಿಯಮ್ಸ್ ಅಂತ ಹೇಳಿದ್ರೆ ಗಾದೆಗಳು ಅಂತ ಹೇಳಿ ಕರಿತೀವಿ. ಇಡಿಯಮ್ಸ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ಏನು ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಅದೇ ಥರ ಮಾಡಿದುಣ್ಣು ಮಹಾರಾಯ, ಸೊ ಇದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನಾವು ಇಡಿಯಮ್ಸ್ ಅಂತ ಹೇಳಿ ಕರಿತೀವಿ. ಅದ್ರ ಬಗ್ಗೆನೂ ಕೂಡ ನಾವು ಓದ್ಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ರೀಡಿಂಗ್ ಕಾಂಪ್ರಹೆನ್ಷನ್ ಅಂತ ಬಂದಾಗ unfamiliar passage and poems. So ಯಾವುದೇ ಒಂದು ಪ್ಯಾಸೇಜನ್ನು ಕೊಡ್ಬೋದು ನಿಮಗೆ ಆ್ಯಂಡ್ ಪೊಯಮ್ಸನ್ನು ಕೊಡ್ಬೋದು. ಸೊ ಆ ಪೊಯಮ್ ಆ್ಯಂಡ್ ಪ್ಯಾಸೇಜ್ಗೆ ರಿಲೇಟೆಡ್ ಆಗಿ ಏನು ಮಾಡ್ತಾರೆ ಅಂತಂದರೆ ಕ್ವೆಶನ್ಸ್ನ ಕೊಡ್ತಾರೆ. ಸೊ ಆ ಕ್ವೆಶನ್ಸ್ಗೆ ಆನ್ಸರು ಆ ಮೇಲೆ ಕೊಟ್ಟಿರ್ತಕ್ಕಂತಹ ಒಂದು ಪ್ಯಾಸೇಜ್ ಆ್ಯಂಡ್ ಪೊಯಮ್ಸ್ ಎಲ್ಲ ಇರುತ್ತೆ. ಸೊ ನಾವೇನು ಮಾಡಬೇಕು, ಆ ಪ್ಯಾಸೇಜನ್ನ ನೀಟಾಗಿ ಎರಡೆರಡು ಸಲ ಓದ್ಕೊಂಡು ಆ ಕ್ವೆಶನ್ಸ್ಗೆ ಆನ್ಸರನ್ನು ಮಾಡಬೇಕಾಗತ್ತೆ. ಸೊ ಈ ರೀತಿಯಾದಂತಹ questions. And rhyming words. Rhyming words ಅಂತಂದರೆ ಏನು? ಸೊ ರೈಮಿಂಗ್ ವರ್ಡ್ಸ್ ಅಂತ ಹೇಳಿದ್ರೆ rhyming words are words that have similar ending sounds ಅಂತ. ಅಂದರೆ ಇವಾಗ ಒಂದೇ ಥರ ಸೌಂಡ್ ಕೇಳೋ ಅಂಥದ್ದು. ಕ್ಯಾಟ್ ಅಂದರೆ hat, bat, mat, same sound ಕೇಳುತ್ತಲ್ವ. ಸನ್ ಅಂದರೆ ಫನ್, ರನ್, ಡನ್, ಇದೆಲ್ಲವೂ ಒಂದೇ ಥರ ಸೌಂಡ್ ಕೇಳುತ್ತೆ. ಲೈಟ್ ಅಂದರೆ ನೈಟ್, ಫೈಟ್, ರೈಟ್. ಸೊ ಬೇರೆ ಬೇರೆ ಅರ್ಥ ಕೊಡುತ್ತೆ, ಬಟ್ ಸೌಂಡು ಒಂದೇ ಥರ ಇರುತ್ತೆ. ಅದನ್ನು ನಾವೇನಂತ ಹೇಳಿ ಕರಿತೀವಿ? ರೈಮಿಂಗ್ ವರ್ಡ್ಸ್ ಅಂತ ಹೇಳಿ ಕರಿತೀವಿ. ಸೊ ಇದೇ ರೀತಿಯಾಗಿ ಏನು ರೀಅರೇಂಜ್ ಲೆಟರ್ಸ್ ಆಗಿರ್ಬೋದು, ವರ್ಡ್ಸ್ ಆಗಿರ್ಬೋದು, ಸೆಂಟೆನ್ಸ್ ಆಗಿರ್ಬೋದು. ರೀಅರೇಂಜ್ ಲೆಟರ್ಸ್ ಅಂತಂದರೆ ನಿಮಗೆ ಜಂಬಲ್ ಆಗಿ ಒಂದು ಏನು ಲೆಟರ್ಸ್ನ ಕೊಟ್ಟಿರ್ತಾರೆ, ಅದನ್ನು ನೀವು ಅರೇಂಜ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ರೀಅರೇಂಜ್ ವರ್ಡ್ಸ್ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಇನ್ಕರೆಕ್ಟ್ ಆಗಿರುವಂತಹ ಒಂದು ಸೆಂಟೆನ್ಸ್ನ ಕೊಡ್ತಾರೆ. For example, going is she school to. So ಅದು ಏನು ಕರೆಕ್ಟ್ ಆಗಿರ್ತಕ್ಕಂತಹ ಸೆಂಟೆನ್ಸ್ ಅಲ್ಲ. ಅದನ್ನು ನಾವೇನು ಮಾಡಬೇಕಾಗುತ್ತೆ? ರೀಅರೇಂಜ್ ಮಾಡಬೇಕಾಗುತ್ತೆ. ಹೇಗೆ? She is going to school, ಅವಳು ಶಾಲೆಗೆ ಹೋಗ್ತಾ ಇದ್ದಾಳೆ ಅನ್ನೋ ಒಂದು ಸೆಂಟೆನ್ಸು ಆ ಥರ. ಸೊ ಅದು. ಆ್ಯಂಡ್ ಲಾಸ್ಟಲ್ಲಿ ನೋಡಿ, ಇಲ್ಲಿ ಪ್ರೊವರ್ಬ್ ಅಂತ ಇದೆ. ಸೊ ಪ್ರೊವರ್ಬ್ ಅಂತ ಹೇಳಿದ್ರೆ ಗಾದೆಗಳು ಅಂತ ಹೇಳ್ಬೋದು. ಸೊ ಗಾದೆಗಳು ಅಂತಂದರೆ, ಫಾರ್ ಎಕ್ಸಾಂಪಲ್, ಇವಾಗ ಮಾತಿಗಿಂತ ಕೆಲಸ ಮುಖ್ಯ, "Action speak louder than words" ಅಂತ ಹೇಳ್ತಾರೆ. ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ, "Don't count your chickens before they hatch" ಅಂತಂದರೆ ಮೊಟ್ಟೆ ಒಡೆದಿಲ್ಲದಿದ್ರೂ ಕೂಡ ಕೋಳಿಗಳನ್ನು ಎಣಿಸಬಾರ್ದು ಅಂತ. And "Rome wasn't built in a day" ಅಂತ, ಮಹಾನ್ ಕೆಲಸಗಳು ಒಂದು ದಿನದಲ್ಲಿ ಆಗೋದಿಲ್ಲ. ಸೊ ಇದೆಲ್ಲವೂ ಕೂಡ ಏನಾಗುತ್ತೆ ಅಂತಂದರೆ ಪ್ರೊವರ್ಬ್ ಅಂತ ಹೇಳಿ ಕರಿತೀವಿ. ಇದನ್ನು ಕೂಡ ನಾವೇನು ಮಾಡಬೇಕಾಗತ್ತೆ? ಓದ್ಕೋಬೇಕಾಗತ್ತೆ. ಸೊ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. English ಅಂತ ಬಂದಾಗ ಕೆಲವ್ರಿಗೆ ಕಷ್ಟ ಇರುತ್ತೆ ಮತ್ತು ಕೆಲವ್ರಿಗೆ ಈಸಿ ಇರುತ್ತೆ. ಕಷ್ಟದ ಸಬ್ಜೆಕ್ಟ್ಗಳ ಕಡೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದ್ರಿಂದ ನಾವು ಒಳ್ಳೆ ಸ್ಕೋರ್ ಮಾಡ್ಬೋದು. ಸೊ ಹಾಗಾಗಿ ಇದಿಷ್ಟು ಏನಾಗುತ್ತೆ ಅಂದರೆ ನಮ್ಮ TETಗೆ ಬರ್ತಕ್ಕಂತಹ ಒಂದು syllabus ಆಗಿರುತ್ತೆ. ಇಷ್ಟನ್ನು ನಾವು ನೀಟಾಗಿ ಓದ್ಕೊಂಡ್ಬಿಟ್ರೆ ನಾವು ಯಾವುದೇ ರೀತಿ ಕಷ್ಟಪಡಬೇಕಾಗಿರೋ ಇದು ಪ್ರಮೇಯ ಬರೋದಿಲ್ಲ. ಆ್ಯಂಡ್ ಇಲ್ಲಿ ನೋಡಿ, ಲಿಸ್ಟ್ ಆಫ್ ಸಜೆಸ್ಟೆಡ್ ಬುಕ್ಸ್ ಅಂತ ಇದೆ. ಸೊ ಬಹಳಷ್ಟು ಬುಕ್ಸ್ಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ NCERT books ಆಗಿರ್ಬೋದು, DSRT books ಆಗಿರ್ಬೋದು. ಸೊ ಇದೆಲ್ಲವೂ ಇದೆ. ನಾನು ನಿಮಗೆ ಸಜೆಸ್ಟ್ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಫಿಫ್ತ್ ಸ್ಟ್ಯಾಂಡರ್ಡಿಂದ 10th standard ತನಕ ಇರ್ತಕ್ಕಂತಹ ಎಲ್ಲ ಆ್ಯಕ್ಟಿವಿಟೀಸ್ನ ನೀವು ಕಂಪ್ಲೀಟ್ ಮಾಡಿಬಿಟ್ರೆ ನಿಮಗೆ ಬೇರೆ ಯಾವುದೇ ಒಂದು ಬುಕ್ಸ್ನ ಓದ್ಕೊಳ್ಳೋವಂಥ ಒಂದು ನೆಸೆಸಿಟಿ ಇರೋದಿಲ್ಲ. ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಯಾವುದೇ ಒಂದು ಆ್ಯಕ್ಟಿವಿಟೀಸ್ನ ಆಗಿರ್ಬೋದು. ಸೊ ಇದಿಷ್ಟು ಏನು ನಿಮಗೆ ಏನೇನೆಲ್ಲ ಬರುತ್ತೆ TETಗೆ ಅಂತಕ್ಕಂಥದ್ದು. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ಇದು ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.